ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆ 2024-25ರ ಉದ್ಘಾಟನಾ ಸಮಾರಂಭ ಜರುಗಿತು. ಮಂಡ್ಯದ ಸರ್.ಎಂ. ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಮಂಡ್ಯ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮಂಡ್ಯ ಜಿಲ್ಲಾ ಶಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಮಂಡ್ಯ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆ 2024-25ರ ಉದ್ಘಾಟನಾ ಸಮಾರಂಭ ಜರುಗಿತು.
ನೆರವೇರಿದೆ. ಆಗಮಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳ ಬಲೂನ್ ಬಲೂನ್ ಕೊಡಿ ಕೊಡಿ ಅದು. ಬಂತು ಬಂತು ಸರ್, ಬಂತು. ಇದೀಗ ಅಧ್ಯಕ್ಷರಾಗಿರ್ತಕ್ಕಂಥ ನಾಗೇಶ್ ಅವರು ವಿದ್ಯುಕ್ತವಾಗಿ ಚಾಲನೆ ನೀಡ್ತಾ ಇದ್ದಾರೆ. ಬಲೂನುಗಳನ್ನು ಹಾರಿ ಬಿಡುವುದರ ಮೂಲಕ. ಬಿಡಿ ಸರ್.
ಬಿಡಿ ಬಿಡಿ, ಸಾಕು.
ಇದೀಗ ತಂಡಗಳ ಪರಿಚಯ.
ಅಪರ ಜಿಲ್ಲಾಧಿಕಾರಿ ಶಿವಾನಂದ ಮೂರ್ತಿಯವರೇ ಮತ್ತು ಕರ್ನಾಟಕ ನೌಕರ ಸಂಘದ ರಾಜ್ಯದ ಉಪಾಧ್ಯಕ್ಷರಾಗಿರುವಂಥ ಶಂಭುಗೌಡರವರೇ, ಮಂಡ್ಯ ಜಿಲ್ಲೆಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿರುವಂಥ ನಾಗೇಶ್ ಅವರೇ, ನಮ್ಮ DTO Varalakshmi ಅವರೇ, DDP ಅವರೇ, ಓಂ ಪ್ರಕಾಶ್ ಅವರೇ ಮತ್ತು ವೇದಿಕೆ ಮೇಲಿರುವಂಥ ಇನ್ನಿತರ ಎಲ್ಲ ಪ್ರೀತಿಯ ಅಧಿಕಾರಿ ಮಿತ್ರರೇ, ಈ ದಿನ ಪ್ರತಿ ವರ್ಷದಂತೆ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲ ನೌಕರರ ಬಾಂಧವರು ಕೂಡ ಇದರಲ್ಲಿ ಭಾಗಿಯಾಗಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಳೆದ 10 ದಿವಸಗಳಿಂದ ನಮ್ಮ ADC ಅವರ ಅಧ್ಯಕ್ಷತೆಯಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಕೂಡ ಮಾಡಿ ಎಲ್ಲ ತಾಲೂಕಿನ ಎಲ್ಲ ನೌಕರರು ಕೂಡ ಈ ಕ್ರೀಡಾಕೂಟದಲ್ಲಿ ಭಾಗಿಯಾಗಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದರು. ಆ ಪ್ರಕಾರ ಇವತ್ತೆಲ್ಲರೂ ಕೂಡ ತಾವೆಲ್ಲ ಭಾಗವಹಿಸಿದ್ದೀರಾ. ಅನೇಕ ಸ್ಪರ್ಧೆಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಸರ್ಕಾರಿ ನೌಕರರು ಅಂತ ಹೇಳಿದ್ರೆ ವಿಶೇಷವಾಗಿ ನಾವೆಲ್ಲರೂ ಕೂಡ ಸರ್ಕಾರದ ಯೋಜನೆಗಳನ್ನ ಬಹಳ ಯಶಸ್ವಿಯಾಗಿ ಅನುಷ್ಠಾನವನ್ನು ಗೊಳಿಸ್ಬೇಕಂತ ಹೇಳಿದ್ರೆ ನಾವು ಮಾನಸಿಕವಾಗಿ ಕೂಡ ಸದೃಢರಾಗಬೇಕಾಗತ್ತೆ ಮತ್ತೆ ದೈಹಿಕವಾಗಿ ಕೂಡ ಸದೃಢರಾಗಿರ್ಬೇಕಾಗತ್ತೆ. ಹಾಗಾಗಿ ಕ್ರೀಡಾ ಆಸಕ್ತಿನ ಪ್ರತಿಯೊಬ್ಬರು ಕೂಡ ಬೆಳೆಸ್ಕೊಳ್ಬೇಕು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಅನೇಕ ಸ್ಪರ್ಧೆಗಳಲ್ಲಿ ಭಾಗಿಯಾಗ್ತಾ ಇದ್ದೀರಾ.
ಸ್ಪರ್ಧೆನಲ್ಲಿ ವಿಜೇತರಾಗುವಂಥದ್ದು ಮುಖ್ಯ ಅಲ್ಲ, ಭಾಗಿಯಾಗುವಂಥದ್ದು ಬಹಳ ಮುಖ್ಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಆದ ನಂತರ ರಾಜ್ಯ ಮಟ್ಟದಲ್ಲ, ರಾಜ್ಯ ಮಟ್ಟಕ್ಕೂ ಕೂಡ ಹೋಗ್ಲಿಕ್ಕೆ ಸಾಧ್ಯತೆ ಇದೆ. ಅನೇಕ ಸರ್ಕಾರಿ ನೌಕರರು ತಮ್ಮ ತಮ್ಮ ಕೆಲಸ ಕಾರ್ಯಗಳ ನಡುವೆ ಈ ಒಂದು ಕ್ರೀಡಾಸಕ್ತಿಯನ್ನ ಬೆಳೆಸ್ಕೊಂಡಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಕ್ರೀಡೆಯಲ್ಲಿ ಅಪಾರವಾದಂಥ ಸಾಧನೆಯನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ನೌಕರರಲ್ಲಿರ್ತಕ್ಕಂಥ ವಿಶೇಷವಾದಂಥ ಪ್ರತಿಭೆಗೆ ಒಂದು ಒಳ್ಳೆಯ ವೇದಿಕೆ ಅಂತೇಳಿದ್ರೆ, ಯಾರಿಗೆ ಕ್ರೀಡೆಯಲ್ಲಿ ಆಸಕ್ತಿ ಇದೆ, ಯಾರಿಗೆ ವಿವಿಧ ಪ್ರತಿಭೆ, ಬೇರೆ ಬೇರೆ ಪ್ರತಿಭೆಗಳ ಆಸಕ್ತಿ ಇದೆ, ಆ ಪ್ರತಿಭೆಗೆ ಒಂದು ಸೂಕ್ತವಾದಂಥ ವೇದಿಕೆ ನಮ್ಮ ಸರ್ಕಾರಿ ನೌಕರರ ಕ್ರೀಡಾಕೂಟ ಅಂತ ನಾನು ಭಾವಿಸ್ಕೊಳ್ತೇನೆ. ಬಂದಿರುವಂಥ ಎಲ್ಲ ಸರ್ಕಾರಿ ನೌಕರರು ಈ ಕ್ರೀಡಾಕೂಟದಲ್ಲಿ ಭಾಗಿಯಾಗಿ ತಾವು ಎಲ್ಲರೂ ಕೂಡ ಸಂತೋಷ ಆಗಲಿ, ಈ ಕ್ರೀಡಾಕೂಟ ಯಶಸ್ವಿ ಆಗಲಿ ಅಂತೇಳಿ ನಮ್ಮ ಮಾತನ್ನು ಮುಗಿಸ್ತೇನೆ. ಸ್ಪರ್ಧೆಗಳ ಈ ಒಂದು ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ನನ್ನ ಜೊತೆ ಭಾಗಿಯಾಗಿರುವಂತ
ಸಾಲಿನ ಮಂಡ್ಯ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಭಾಗವಹಿಸುತ್ತಿರುವ ಕ್ರೀಡಾ ನಿಯಮಗಳಿಗೆ ಅನುಗುಣವಾಗಿ.
ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬ್ರೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸಾಹೇಬ್ರೆ, ಮತ್ತು ADC ಸಾಹೇಬ್ರೆ, ಹಾಗೂ ಜಿಲ್ಲಾಧ್ಯಕ್ಷರಂತ ನಾಗೇಶ್ ಅವರೇ, ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿ ಬಂಧುಗಳೇ, ಮತ್ತು ಕಾರ್ಯದರ್ಶಿ ಖಜಾಂಚಿಗಳೇ, ಮತ್ತು ಕಾರ್ಯಾಧ್ಯಕ್ಷರುಗಳೇ, ಮತ್ತು ಗೌರವ ಅಧ್ಯಕ್ಷರುಗಳೇ, ಮತ್ತು ಜಿಲ್ಲೆಯ ತಾಲೂಕಿನ ಎಲ್ಲ ಪದಾಧಿಕಾರಿಗಳೇ, ನಿರ್ದೇಶಕ ಬಂಧುಗಳೇ, ಹಾಗೂ ನನ್ನ ನೆಚ್ಚಿನ ಎಲ್ಲ ಇಲ್ಲಿ ಭಾಗವಹಿಸಿರ್ತಕ್ಕಂತಹ ಎಲ್ಲ ನನ್ನ ಸರ್ಕಾರಿ ನೌಕರ ಅಧಿಕಾರಿ ಮತ್ತು ನೌಕರ ಬಂಧುಗಳೇ, ಇವತ್ತು ನಾವು ಒಂದು ಜಿಲ್ಲಾ ಮಟ್ಟದ ಏನು ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಇದು ಬಹಳ ಸಂತೋಷ. ಯಾಕೆಂತಂದ್ರೆ ಹಿಂದೆಲ್ಲ ನಾವು ರಾಜ್ಯ ಮಟ್ಟದಲ್ಲಿ ಸುಮಾರು 10ರಿಂದ 12 ಪ್ರಶಸ್ತಿಯನ್ನ ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿ ಪ್ರಶಸ್ತಿ ತರುವುದರ ಮುಖಾಂತರ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ, ಸಾರಿ, ರಾಷ್ಟ್ರ ಮಟ್ಟದಲ್ಲೂ ಸಹ ಭಾಗವಹಿಸಿರ್ತಕ್ಕಂಥದ್ದು ನಮ್ಮ ಮಂಡ್ಯ ಜಿಲ್ಲೆಗೆ ಭಾಗವಹಿಸಿ ಒಂದು ಪ್ರಶಸ್ತಿಯನ್ನು ತಂದಿರ್ತಕ್ಕಂಥದ್ದು ಹೆಮ್ಮೆಯ ವಿಷಯ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ನಾವು ನೋಡ್ತಾ ಇದ್ದೀವಿ, ಏಕೆಂತಂದ್ರೆ ಆರೋಗ್ಯಕ್ಕಿಂತ ದೊಡ್ಡದಾದಂತಹ ಸಂಪತ್ತು ಅಥವಾ ಭಾಗ್ಯ ಮತ್ತೊಂದಿಲ್ಲ ಅಂತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ. ಹಿಂದೆ ಹೇಳ್ತಾ ಇದ್ರು ಹೆಣ್ಣು ಹೊನ್ನು ಮಣ್ಣು ಅಂತ. ಇವತ್ತು ಎಲ್ಲವೂ ಸಹ ಅದ್ರ ಹಿಂದೆ ಆರೋಗ್ಯನೇ ಮೊದಲ ಸಂಪತ್ತು, ಆರೋಗ್ಯವೇ ನಮ್ಮ ಭಾಗ್ಯ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಸಹ ಅರಿಬೇಕಾಗ್ತದೆ. ಯಾಕೆಂತಂದ್ರೆ ಸದೃಢವಾದಂತಹ ಆರೋಗ್ಯ ಒಂದಿದ್ರೆ ನಾವೆಲ್ಲವನ್ನೂ ಸಹ ಜಯಿಸ್ಬೋದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸೊ ಹಾಗಾಗಿ ದಯವಿಟ್ಟು ಕೇವಲ ಈ ಒಂದು, ಯಾಕೆಂತಂದ್ರೆ ಈ ಒಂದು ಕ್ರೀಡೆಯನ್ನ ಬರೀ ಇವತ್ತು ಮತ್ತು ನಾಳೆಗೆ ಸೀಮಿತಗೊಳಿಸ್ತೇನೆ, ಪ್ರತಿದಿನ ಒಂದು ದಿನ 1 ಗಂಟೆ, ಪ್ರತಿದಿನ 1 ಗಂಟೆ ನಮ್ಮ ದೇಹವನ್ನು ತಣಿಸುವುದರ ಮುಖಾಂತರ ನಮ್ಮ ಆರೋಗ್ಯ ಕಡೆ ಗಮನವನ್ನು ಹರಿಸಬೇಕು ನಮ್ಮ ನೌಕರರು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಏಕೆಂದ್ರೆ ದೇಹ ಹೇಳ್ತದಂತೆ, ನನಗಾಗಿ 1 ಗಂಟೆ ನೀನು ಮೀಸಲಿಡು, ನಿನಗಾಗಿ ಜೀವ ಇರುವ ತನಕ ನಿನಗಾಗಿ ನಾನು ಮಿಡಿತಿರ್ತೀನಿ ಅಂತ ಹೇಳ್ತಾರಂತೆ. ಹಾಗಾಗಿ ದಯವಿಟ್ಟು ಎಲ್ಲ ನನ್ನ ನೌಕರ ಬಂಧುಗಳು ಸುಮಾರು ಮಿನಿಮಮ್ 1 ಗಂಟೆಗಳ ಕಾಲ ದೇಹವನ್ನು ತಣಿಸುವುದರ ಮುಖಾಂತರ ಉತ್ತಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆಂತಂದ್ರೆ ಹೇಳ್ತಾರೆ.
ಅಣ್ಣ ಬುಟ್ಟಿ ಬಿಡಿ, ಬೇಗ ಬೇಗ ತರಬೇಕು. ನಮ್ಮೆಲ್ಲ ಕಾರ್ಯಗಳಿಗೆ DH ಸ್ವಾಗತ ಸಾಹೇಬ್ರೆ. ಮೂಮೆಂಟ್.
ಹಣ್ಣು ಕೆಳಗೆ ಇಟ್ಬಿಡಿ, ಬೇಕಾದ್ರೆ ಮೊಮೆಂಟಮ್ ಇಟ್ಕೊಳ್ಳಿ.
ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತು, ನೀವು ಗಮನಿಸಿದ್ದೀರಿ ಜಿಲ್ಲೆಯಲ್ಲಿ. ಆ ಕನ್ನಡ ಸಾಹಿತ್ಯ ಸಾಹೇಬರು, DC ಸಾಹೇಬರು ಹುಷಾರಿರಲಿಲ್ಲ, ಮಾರ್ಗದರ್ಶನ ಮಾಡಿದ್ರು, ಕರ್ತವ್ಯಗಳ ಬಗ್ಗೆ ಎಚ್ಚರಿಕೆ ಕೊಟ್ಟರು. ಆದ್ರೆ ಅವತ್ತು ಬಹಳ ಹುಷಾರ್.
Okay okay sir.
ಜಿಲ್ಲಾಧಿಕಾರಿಗಳಂತ ಶ್ರೀಯುತ ಡಾಕ್ಟರ್ ಕುಮಾರ್ ಸರ್ ಅವರು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಂತ ಶ್ರೀ ಮಲ್ಲಿಕಾರ್ಜುನ ಬಾಲದಂಡಿರವರು ಹಾಗೂ ಮಾನ್ಯ ಜಿಲ್ಲಾ ಸಂಘದ ಅಧ್ಯಕ್ಷರಾದ ಶ್ರೀಯುತ ನಾಗೇಶ್ವರವರು ಹಾಗೂ ಶ್ರೀ ಶಂಭುಗೌಡರು, ರಾಜ್ಯ ಹಿರಿಯ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ಇವರು ಹಾಗೂ ಎಲ್ಲ ತಾಲೂಕು ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಸಂಘದ ಮಾನ್ಯ ಕಾರ್ಯದರ್ಶಿಗಳು, ಎಲ್ಲ ಅತಿಥಿ ಗಣ್ಯರಿಗೆ ಮಂಡ್ಯ, ಪಾಂಡವಪುರ, ನಾಗಮಂಗಲ, ಮಳವಳ್ಳಿ, ಮದ್ದೂರು ಹಾಗೂ KR ಪೇಟೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.